ಆ ಎರೆ ಗೊಬ್ಬರ ಆಗಿರ್ಬೋದು, ಎರೆಹುಳ ಆಗಿರ್ಬೋದು, ಎರೆಜಲ ಆಗಿರ್ಬೋದು, ಪ್ರತಿಯೊಂದು ಕರ್ನಾಟಕ ಜಿಲ್ಲೆಯಲ್ಲಿ ಏನಂತಂದ್ರೆ ಮೂಲೆ ಮೂಲೆಗೆ ಕೊಡ್ತಾ ಇದ್ದಾರೆ. ಸೊ ಇದರಿಂದ ನಾವ್ ಏನಂತಂದ್ರೆ ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡ್ಕೋಬಹುದು.
ಎರೆಜಲ ವರ್ಮಿ ವಾಶ್ ಅಂತ ಏನ್ ಕರಿತೀವಿ, ಇದನ್ನ ರೈತರಿಗೆ ಇದೊಂಥರ ಅಮೃತ ಇದ್ದಂಗಿದೆ. ಇದು ಬೆಳೆಗಳಿಗೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ.
ಬೆಳೆಗಳಿಗೆ
ಭೂಮಿನಲ್ಲಿ ಏನು ಫಲವತ್ತತೆ ಇಲ್ಲದೆ ಇರೋರು ಗೊಬ್ಬರಕ್ಕೋಸ್ಕರನೇ ರೈತರುಗಳ ಎರೆಹುಳ ತಗೊಂಡು ಹೋಗ್ತಾರೆ.
ಗೊಬ್ಬರಕ್ಕೋಸ್ಕರ ಭೂಮಿ ಫಲವತ್ತತೆ ಹೆಚ್ಚಿಸುತ್ತೆ ಅದನ್ನ ಎರೆಹುಳು ರೈತನ ಮಿತ್ರ.
ಗೊಬ್ಬರಕ್ಕೋಸ್ಕರ ಹೆಚ್ಚುತ್ತೆ ಇದು ರೈತರ ಮಿತ್ರ ಇದು. ಮತ್ತೆ ರಾಸಾಯನಿಕ ಗೊಬ್ಬರಕ್ಕಿಂತ ಡಬಲ್ ತ್ರಿಬಲ್ ಅಷ್ಟು ಕೆಲಸ ಮಾಡುತ್ತೆ. ಕಾಫಿ ತೋಟ ಮತ್ತೆ ಅಡಿಕೆ, ತರಕಾರಿಗಳು, ಹೂವಿನ ಬೆಳೆಗಳು ಪ್ರತಿಯೊಂದು ಎಲ್ಲದಕ್ಕೂ ವರ್ಮಿ ವಾಶ್ ಯೂಸ್ ಮಾಡ್ಬೋದು.
ಹಾ ಹಾ ಹ್ಮ್ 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 ಓಕೆ.
ಫಲವತ್ತತೆ ತುಂಬಾ ಚೆನ್ನಾಗಿ ಬರುತ್ತೆ. ಬಂದು ಒಂದು ಐದು ತೊಟ್ಟಿ ಮಾಡಿದ್ವಿ ಉದ್ದಕ್ಕೂ ಇಲ್ಲಿ.
ಓ, ಐದು ತೊಟ್ಟಿ ಇದೆ.
ಐದು ತೊಟ್ಟಿ ನಲವತ್ತು ಡ್ರಮ್ ಇಲ್ಲಿ, ನಲವತ್ತರಿಂದ ನಲವತ್ತೆರಡು ಡ್ರಮ್ಗಳಿದೆ.
ಓಕೆ ಓಕೆ.
ಇದರಲ್ಲಿ ಎರೆ ಎರೆಜಲ ಜಾಸ್ತಿ ನೋಡಿ, ಹುಳುನು ಇರುತ್ತೆ ಇದರಲ್ಲಿ.
ಹಾ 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 ಹುಳುನೂ ಇರುತ್ತೆ, ಗೊಬ್ಬರನೂ ಇರುತ್ತೆ
ಹ್ಞೂ ಮತ್ತೆ ಈ ಹುಳು ಇಲ್ಲ ಅಂತಂದ್ರೆ ಎರೆಜಲ ಬರೋದಿಲ್ಲ.
ಅಲ್ವಾ?
ನೋಡಿ, ಇದರಲ್ಲೂ ಹುಳು ಇರುತ್ತೆ.
ಹಾ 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 ಮೇನ್ ಹುಳುದೇ ಮಹತ್ವ ಅದರಲ್ಲಿ ಅಲ್ವಾ?
ಹೌದೌದು ಹೌದು ಹೌದು.
ಹಾ ಹಾ ತುಂಬಾ ಫಲವತ್ತತೆ ಇರುತ್ತಲ್ವಾ ಇದು ಹಾಕಿದ್ರೆಲ್ಲ, ಭೂಮಿಗೆ ಹಾಕಿದ್ರಲ್ವಾ?
ಇದು ನೋಡಿ, ಇದರ ಬಾಳೆ ಮತ್ತೆ ಅಗಸೆ. ನಾವು ಒಂದು ಹೆಚ್ಚು ಕಮ್ಮಿ ಒಂದು ಮೂವತ್ತು ಪರ್ಸೆಂಟ್ ನಮ್ಮ ಹತ್ರ ಗೊಬ್ಬರ ಇರುತ್ತೆ ಅಷ್ಟೇ.
ಹಾ,
ಸೆವೆಂಟಿ ಪರ್ಸೆಂಟ್ ಹುಳಗಳಿರುತ್ತೆ ನಾವು ಕೊಡೋದ್ರಲ್ಲಿ.
ಎಪ್ಪತ್ ಪರ್ಸೆಂಟ್ ಹುಳಗಳು ಇರುತ್ತೆ. ಸೊ ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ನಮ್ ಜೊತೆ ಮಂಡ್ಯ ಜಿಲ್ಲೆ ರೈತರು ಇದ್ದಾರೆ, ತಮ್ಮಣ್ಣ ಸರ್ ಅಂತ ಹೇಳಿ. ಸೊ ಅವ್ರನ್ನ ಹುಡ್ಕೊಂಡ್ ಬಂದಿದ್ದೀನಿ. ಸೊ ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಸೊ ಅವ್ರ ಹತ್ರ ನೋಡಿ ಕಾಣ್ತಾ ಇದೆ ಪ್ರತಿಯೊಂದು ಏನಂತಂದ್ರೆ ಆ ಎರೆ ಗೊಬ್ಬರ ಆಗಿರ್ಬೋದು, ಎರೆಹುಳ ಆಗಿರ್ಬೋದು, ಎರೆಜಲ ಆಗಿರ್ಬೋದು, ಪ್ರತಿಯೊಂದು ಕರ್ನಾಟಕ ಜಿಲ್ಲೆಯಲ್ಲಿ ಏನಂತಂದ್ರೆ ಮೂಲೆ ಮೂಲೆಗೆ ಕೊಡ್ತಾ ಇದ್ದಾರೆ. ಸೊ ಇದರಿಂದ ನಾವ್ ಏನಂತಂದ್ರೆ ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡ್ಕೋಬಹುದು. ತುಂಬಾ ಅನುಕೂಲ ಅಂತ ಅನ್ಕೊಂತೀನಿ. ಅವ್ರು ಹುಡ್ಕೊಂಡ್ ಬಂದಿದ್ದೀನಿ. ಬನ್ನಿ, ಯಾವ ತರ ಇದೆ ಇದನ್ನ, ಯಾವ ತರ ಕೊಡ್ತಾ ಇದ್ದಾರೆ, ಯಾವ ಜಿಲ್ಲೆ ಕೊಡ್ತಾ ಇದ್ದಾರೆ, ಅವ್ರು welcome ಮಾಡ್ತಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಈಗ ನಿಮ್ಮನ್ನು ಹುಡ್ಕೊಂಡ್ ಬಂದಿದ್ದೀನಿ ನಾನು. ಫಸ್ಟ್ ನಿಮ್ ಪರಿಚಯ ಎಲ್ಲ ರೈತ ಬಂದವ್ರಿಗೆ ಮಾಡಿಕೊಡಿ ಸರ್.
ಹಾಂ ಸರ್ ನಮಸ್ಕಾರ ರೈತ ಬಾಂಧವರಿಗೆ. ನಾ ನನ್ನ ಹೆಸರು ತಮ್ಮಣ್ಣ ಅಂತೇಳಿ, ಮಂಡ್ಯ ಡಿಸ್ಟಿಕ್ಕು, ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿ, ಬಿಂಡನಹಳ್ಳಿ ಅಂತೇಳಿ ನಮ್ಮೂರು. ಮತ್ತು ನಾನು ರೈತಾಪಿ ವರ್ಗದ ಸುಮಾರು ವರ್ಷದಿಂದ ಕೆಲಸಗಳು ಮಾಡ್ತಾ ಇದ್ದೀನಿ.
ಹಾ ಹಾ ಮಾತಾಡಿ.
ಈ ಎರೆಹುಳು, ಎರೆಜಲ, ಎರೆಗೊಬ್ಬರ ಈ ಮೂರು ಜನಗಳ ರೈತರ ರೈತರಿಗೆಲ್ಲ ಸಹಕಾರಿ ಆಗಲಿ ಅಂತ ಹೇಳಿ ಕೊಡ್ತಾ ಇದ್ದೀನಿ.
ಹಾ ನೋಡಿ ಹ್ಮ್ ಹ್ಮ್
ಈ ಎರೆಹುಳನ ಗೊಬ್ಬರ ಮಾಡೋಕ್ಕೋಸ್ಕರನೇ ಸುಮಾರು ಜನ ತಗೊಂಡೋಗ್ತಾ ಇದ್ದಾರೆ. ಅವ್ರ ರೈತರುಗಳಿಗೂ ಅನುಕೂಲ ಆಗುತ್ತೆ. ಈ ಎರೆಗೊಬ್ಬರದ ವಿಶೇಷತೆ ಏನಂತಂದ್ರೆ, ಭೂಮಿನಲ್ಲಿ ಏನು ಫಲವತ್ತತೆ ಇಲ್ಲದೆ ಇರೋರು ತುಂಬಾ ಗೊಬ್ಬರಕ್ಕೋಸ್ಕರ ಗೊಬ್ಬರಕ್ಕೋಸ್ಕರನೇ ರೈತರುಗಳ ಎರೆಹುಳ ತಗೊಂಡೋಗ್ತಾರೆ.
ಹ್ಮ್ ಗೊಬ್ಬರಕ್ಕೋಸ್ಕರ ಭೂಮಿ ಫಲವತ್ತತೆ ಹೆಚ್ಚಿಸುತ್ತೆ ಅದನ್ನ ಎರೆಹುಳು ರೈತನ ಮಿತ್ರ.
ಗೊಬ್ಬರಕ್ಕೋಸ್ಕರ ಹೆಚ್ಚುತ್ತೆ ಇದು ರೈತರ ಮಿತ್ರ ಇದು.
ಓಕೆ.
ಹಂಗಾಗಿ ಗೊಬ್ಬರ ಏನಂತಂದ್ರೆ, ಈ ಎರೆಗೊಬ್ಬರದಲ್ಲಿ ತುಂಬಾ ಪೊಟಾಸು ಮತ್ತೆ ಆಕ್ಸಿಜನ್ ಎಲ್ಲ ಚೆನ್ನಾಗಿ ಜಾಸ್ತಿ ಇರುತ್ತೆ.
ಹ್ಮ್
ಮತ್ತೆ ಫಲವತ್ತತೆ ಇದು ಭೂಮಿಗೆ ಮತ್ತೆ ರಾಸಾಯನಿಕ ಗೊಬ್ಬರಕ್ಕಿಂತ ಡಬಲ್ ತ್ರಿಬಲ್ ಅಷ್ಟು ಕೆಲಸ ಮಾಡುತ್ತಿದೆ.
ಓಕೆ.
ಅದರಲ್ಲಿ ಏನು ಬೇರೆ ಮಾತೇನು ಹೇಳಂಗಿಲ್ಲ.
ಸರಿ, ಈಗ ರಾಸಾಯನಿಕ ಸಿಂಪಡಣೆ ಮಾಡಿದ್ರೆ ಭೂಮಿ ಹಾಳಾಗುತ್ತೆ ಅಲ್ವಾ?
ಇದರಲ್ಲಿ
ಇದು ಭೂಮಿನ ಕಾಪಾಡ್ಕೊಂಡಂಗ ಆಗುತ್ತಲ್ವಾ?
ಭೂಮಿ ಹಾಳಾಗುತ್ತೆ. ಇದು ಭೂಮಿನಲ್ಲಿ ಭೂಮಿನ ಕಾಪಾಡ್ಕೊಂಡಾಗತ್ತೆ ರೈತರು.
ಓಕೆ.
ಹಂಗಾಗಿ ಇದನ್ನ ಎರೆಹುಳನ ಜಾಸ್ತಿ ತುಂಬಾ ಉಪಯೋಗ ಉಪಯೋಗ ಎಲ್ಲಾರು ವಿಜ್ಞಾನಿಗಳೇ ಕೂಡ ಹೇಳಿದ್ದಾರೆ.
ಹಾ ಹೌದು.
ಹಾಗಾಗಿ ಇದು ತುಂಬಾ ಜನಗಳಿಗೆ ಉಪಯೋಗ ಆಗುತ್ತೆ.
ಓಕೆ.
ಮತ್ತು ಗೊಬ್ಬರ ಕೂಡ ತುಂಬಾ ಫಲವತ್ತತೆ ಇರುತ್ತೆ.
ಬರೀ ಹುಳು ಬೇಡ ಅಂದ್ರೂ ಹುಳು ಆದ್ರೂ ಕೊಡ್ತೀರಿ, ಹುಳು ಬೇಡ ಸರ್ ಗೊಬ್ಬರ ಕೊಡು ಅಂದ್ರೆ ಕೊಡ್ತೀರಿ.
ಹುಳುನು ಗೊಬ್ಬರ ಗೊಬ್ಬರನೂ ಕೊಡ್ತೀವಿ. ಮತ್ತೆ ವರ್ಮಿ ವಾಶು ಅದನ್ನು ಕೂಡ ಎರೆಜಲ ಅಂತೇಳಿ ವರ್ಮಿ ವಾಶ್ ಅಂತಾನೆ ಕೊಡೋದು ಇದು.
ಹಾ ಎರೆಜಲ ಅಂತಾರೆ, ವರ್ಮಿ ವಾಶ್ ಅಂತಾರೆ. ಹಾ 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 ಹಾ
ಇದನ್ನು ಕೂಡ ರೈತರುಗಳು ಕಾಫಿ ತೋಟ, ಮತ್ತು ಅಡಿಕೆ, ತರಕಾರಿಗಳು, ಹೂವಿನ ಬೆಳೆಗಳು, ಪ್ರತಿಯೊಂದು ಎಲ್ಲದಕ್ಕೂ ವರ್ಮಿ ವಾಶ್ ಯೂಸ್ ಮಾಡ್ಬೋದು.
ಹಾ ಹಾ ಹ್ಮ್ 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 ಓಕೆ.
ಫಲವತ್ತತೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಜೇನು ಬಂದು ಜೇನುಹುಳಗಳು ಪರಾಗಸ್ಪರ್ಶ ಚೆನ್ನಾಗಿ ಮಾಡುತ್ತೆ ಇದರಿಂದ.
ಹ್ಮ್ ಹ್ಮ್
ಮತ್ತು ರೈತರುಗಳೆಲ್ಲ ಈಚುಗಳು ಹೂಗಳೆಲ್ಲ ಚೆನ್ನಾಗಿ ಕಟ್ಟೋಕ್ಕೆಲ್ಲ ಸಹಕಾರಿ ಆಗುತ್ತೆ. ಹಂಗಾಗಿ ವರ್ಮಿ ವಾಶ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಓಕೆ. ಸುಮಾರು ಜಿಲ್ಲೆಯಲ್ಲೆಲ್ಲ ಕೊಡ್ತಾ ಇದ್ದೀರಿ ಸರ್? ಯಾವ ಜಿಲ್ಲೆಯಲ್ಲಿ ಆದ್ರೂ?
ಕೊಡ್ತೀವಿ ಹೌದು, ಎಲ್ಲ ನಾನು ಹೊಸಕೋಟೆವರೆಗೂ ಕೊಡ್ ಹೊಸಪೇಟೆವರೆಗೂ ಕೊಡ್ತಾ ಇದ್ದೀನಿ.
ಹೊಸಪೇಟೆವರೆಗೂ.
ಮಾಲೂರು, ಹೊಸಕೋಟೆ, ಮತ್ತು ಇಲ್ಲಿ ಬಂದು ಚಿಂತಾಮಣಿ, ಗೌರಿಬಿದನೂರು, ಮತ್ತು ಚಿತ್ರದುರ್ಗ, ತುಮಕೂರು, ಮಧುಗಿರಿ, ಪಾ ಪಾವಗಡ, ಚಾಮರಾಜನಗರ ಎಲ್ಲ ಸೈಡ್ನವರು ಬಂದು ನಮ್ಮ ಹತ್ರ ಕೇಳ್ತಾ ಇದ್ದಾರೆ.
ಹ್ಮ್ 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 ಕರ್ನಾಟಕ ಯಾವ ಮೂಲೆಯಲ್ಲಿ ರೈತರು ಕೇಳಿದ್ರೆ ಕೊಡ್ತೀರಿ? ಹ್ಮ್ ಹ್ಮ್
ನಾನು ಟ್ರಾನ್ಸ್ಪೋರ್ಟಲ್ಲೂ ಕೂಡ ಮಂಡ್ಯ ಡಿಸ್ಟಿಕ್ಕಿಂದ ಹಾಕಿ ಕಳಿಸ್ತಾ ಇದ್ದೀನಿ, ಇಲ್ಲಿಂದ ಹಾಕಿ ಕಳಿಸ್ತಾ ಇದ್ದೀನಿ
ಇಲ್ಲಿಂದ ನಾ ಕಳಿಸ್ತಾ ಇದ್ರೆ ಸರ್. ಈಗ ಗೊಬ್ಬರ ಅನ್ನೋ ವಿಶೇಷತೆ ಯಾವ್ಯಾವ ಬೆಳೆಗಳಿಗೆ ಸರ್? ಈ ತರ ಬೆಳೆಗಂತಿಲ್ಲ, ಎಲ್ಲದಕ್ಕೂ ಹಾಕ್ಬೋದಲ್ವಾ?
ಪ್ರತಿಯೊಂದು ಬೆಳೆಗೂ ಸರ್. ಮತ್ತು ಟೆರೆಸ್ ಗಾರ್ಡನ್ ಅವರೆಲ್ಲ ಜಾಸ್ತಿ ತುಂಬ ಹೂವಿನ ಗಿಡಗಳಿಗೆಲ್ಲ ತಗೊಳ್ತಾರೆ.
ಹಾ ಹಾ
ಮತ್ತು ಎಲ್ಲ ಥರದ್ದು ಬೆಳೆಗಳಿಗೂ ಪ್ರತಿಯೊಂದು ಬೆಳೆಗೂ ಯೂಸ್ ಮಾಡ್ಬೋದು.
ಓಕೆ. ಯಾವುದೇ ತೋಟದ ಬೆಳೆ ಇರ್ಲಿ, ಜಮೀನಿನ ಬೆಳೆ ಇರ್ಲಿ.
ಯಾವುದೇ ತೋಟದ. ಹೌದು,
ಓಕೆ. ಹಾ
ಇದು ತೊಟ್ಟಿನ ಬಂದು ಒಂದು ಐದು ತೊಟ್ಟಿ ಮಾಡಿದ್ವಿ ಉದ್ದಕ್ಕೂ ಇಲ್ಲಿ.
ಓ, ಐದು ತೊಟ್ಟಿ ಇದೆ.
ಐದು ತೊಟ್ಟಿ ಇದೆ.
ಓ ಹೋ ಹೋ
ಐದು ತೊಟ್ಟಿಯಿಂದ ನಮಗೆ ಸಾಕಷ್ಟು ಗೊಬ್ಬರಗಳು ಕೂಡ ತುಂಬ ಬರ್ತಾ ಇದೆ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಬಂದು ಡ್ರಮ್ಗಳು ನಲವತ್ತು ಡ್ರಮ್ ಇಲ್ಲಿ, ನಲವತ್ತರಿಂದ ನಲವತ್ತೆರಡು ಡ್ರಮ್ಗಳಿದೆ.
ಓಕೆ ಓಕೆ.
ಇದರಲ್ಲಿ ಎರೆ ಎರೆಜಲ ಜಾಸ್ತಿ ಬರುತ್ತೆ.
ಈ ಡ್ರಮ್ನಿಂದ ಎರೆಜಲ ತೆಗಿತೀರಾ?
ಎರೆಜಲ ಈ ಡ್ರಮ್ಮಿಂದ ಎರೆಜಲ ತೆಗಿತಾ ಇದೀವಿ.
ಹಾ ಹಾ ಹಾ
ಮತ್ತು ಅದರಲ್ಲೂ ಕೂಡ ಗೊಬ್ಬರನೂ ಸಿಗುತ್ತೆ, ಹುಳನೂ ಸಿಗುತ್ತೆ.
ಓಕೆ.
ನೋಡಿ ಇಷ್ಟೆಲ್ಲ ಡ್ರಮ್ಗಳು ಇಟ್ಟಿದ್ದೀವಿ.
ಈ ಡ್ರಮ್ಗಳು ಇಟ್ಟಿದ್ದೀರಾ. ಈ ಗೊಬ್ಬರನೂ ಇದೆ, ಆಮೇಲೆ ಹುಳುಗಳು ಇದಾವೆ, ಆಮೇಲೆ ಎರೆಜಲನು ತೆಗಿತಾ ಇದಾರೆ.
ಹ್ಞೂ, ಎರೆಜಲ ಮೂರು ಇದೆ ನೋಡಿ.
ಇದ್ರಲ್ಲಿ ಮೂರು ಇದೆ.
ಡ್ರಾಪ್ ಡ್ರಾಪ್ಸ್ ಇಷ್ಟಿಷ್ಟೇ ಬರೋದು ಅದು, ಇಷ್ಟೇ ಬರೋದು.
ಇಷ್ಟಿಷ್ಟೇ ಬರುತ್ತಾ?
ಒಂದು ದಿನಕ್ಕೆ ಅರ್ಧ ಲೀಟ್ರ್ ಬರುತ್ತೆ ಅಷ್ಟೇ ಒಂದು ಡ್ರಮ್ನಲ್ಲಿ, ಹಾಫ್ ಲೀಟ್ರ್ ಅಷ್ಟೇ ಬರೋದು.
ಹ್ಞೂ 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 ಅರ್ಧ ಲೀಟರ್ ಅಷ್ಟೇ. ಓಕೆ.
ಮತ್ತು ಗೊಬ್ಬರ ನೋಡಿ, ಗೊಬ್ಬರ ಇದರಲ್ಲೂ ಅಷ್ಟೇ, ಗೊಬ್ಬರ ಎಲ್ಲ ಚೆನ್ನಾಗಿರುತ್ತೆ ನೋಡಿ.
ಹಾ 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 ಹುಳುನೂ ಇರುತ್ತೆ, ಗೊಬ್ಬರನೂ ಇರುತ್ತೆ
ಹುಳುನೂ ಇರುತ್ತೆ ಇದರಲ್ಲಿ. ಹ್ಞೂ, ಮತ್ತು ಈ ಹುಳು ಇಲ್ಲ ಅಂತಂದರೆ ಎರೆಜಲ ಬರೋದಿಲ್ಲ.
ಅಲ್ವಾ?
ನೋಡಿ ಇದರಲ್ಲೂ ಹುಳು ಇರುತ್ತೆ.
ಹಾ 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 ಮೇನ್ ಹುಳುದೇ ಮಹತ್ವ ಅದರಲ್ಲಿ ಅಲ್ವಾ?
ಹೌದೌದು ಹೌದು ಹೌದು. ಇದು ಏನು ನೋಡಿ, ಇದರ ಬಾಳೆ ಮತ್ತು ಅಗಸೆ.
ಹಾ ತುಂಬಾ ಫಲವತ್ತತೆ ಇರುತ್ತಲ್ವಾ ಇದು ಹಾಕಿದ್ರೆಲ್ಲ, ಭೂಮಿಗೆ ಹಾಕಿದ್ರಲ್ವಾ?
ಹೌದೌದು, ತುಂಬ ಚೆನ್ನಾಗಿರುತ್ತೆ.
ಓಕೆ. ಹಾ ಹಾ
ಹಾಗಾಗಿ ಬೆಳೆಗಳಿಗೂ ತುಂಬ ಹಾನಿ ಹಾನಿಕಾರಿ, ಇದರಿಂದ ಯಾವುದೂ ಹಾನಿಕಾರಿ ಇಲ್ಲ.
ಹ್ಮ್ ಹ್ಮ್
ತುಂಬ ಫಲವತ್ತತೆಯಿಂದ ಭೂಮಿಗಳಲ್ಲಿ
ರೈತನ ಆರಾಮಾಗಿ ಅವ್ರ ತೋಟಕ್ಕೆ ಹಾಕ್ಬೋದಲ್ವಾ?
ಹಾಕ್ಬೋದು.
ಓಕೆ. ಇದರಿಂದ ಯಾವ ತರ ಅನುಕೂಲ ಸರ್? ನೀವು ಗೊಬ್ಬರ ಅಂದ್ರೆ ಎರೆಹುಳು ಗೊಬ್ಬರ, ಎರೆಹುಳು ಮತ್ತೆ ಆ ಎರೆಹುಳು ಆದ್ಮೇಲೆ ಜಲ ಅಂತ ಹೇಳಿದ್ರಿ ಸರ್. ಏನ್ ಅನುಕೂಲ ಸರ್ ರೈತರಿಗೆ? ಏನಂತ ಹೇಳ್ತೀರಿ ನೀವು ಒಬ್ರು ರೈತರಾಗಿ?
ನೋಡಿ, ಈಗ ರೈತರಿಗೆ ಏನು ಅನುಕೂಲ ಇದೆ ಇದರಿಂದ ಅಂತ ಹೇಳಿದ್ರೆ, ಈಗ ಅವರೇ ಮಾಡ್ಕೋಬೇಕಂತಂದ್ರೆ ಕೂಡ ನೋಡಿ, ಇದ್ರೊಳಗಡೆ ಈ ಡ್ರಮ್ನಲ್ಲಿ ನಾಲ್ಕರಿಂದ ಐದು ಲೇರು ಚಗರೆ, ತೆಂಗಿನ ಚಿಪ್ಪು ಬರುತ್ತೆ, ಚಗರೆ ಬರುತ್ತೆ.
ಹ್ಮ್ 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 ಹ್ಮ್
ಆ ಚಗರೆಗಳನ್ನ ಜೋಡಿಸ್ಬೇಕು.
ಓಕೆ.
ಈ ಭೂಮಿ ಭೂಮಿ ಲೆವೆಲಿಂದ ಹಿಡಿದು ಈ ಥರ ಜೋಡಿಸ್ಬೇಕು.
ಹ್ಮ್ ಓಕೆ.
ಒಂದರಿಂದ ಒಂದು, ಒಂದರಿಂದ ಒಂದು, ಈ ಥರದ ಐದು ಲೇಯರ್ ಜೋಡಿಸಿ, ಜೋಡಿಸಾದ್ಮೇಲೆ ಒಂದು ಗೋಣಿ ಚೀಲ ಕಟ್ ಮಾಡಿ ಹಾಕ್ಬೇಕು ಒಳಗಡೆಗೆ.
ಹ್ಮ್ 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 ಹ್ಮ್
ಆಮೇಲೆ ಮತ್ತೆ ಒಂದು ಲೇಯರು ಗೊಬ್ಬರ ಹಾಕಬೇಕು, ಒಂದು ಲೇಯರು ಸೊಪ್ಪುಗಳು ಹಾಕಬೇಕು, ಒಂದು ಲೇಯರ್ ಅಗಸೆ, ನಾವು ನುಗ್ಗೆ ಏನು ಹಾಕ್ತೀವಿ ಅದನ್ನೆಲ್ಲ ಒಂದೊಂದು ಲೇಯರ್ ಹಾಕಿ ಮತ್ತೆ ಗೊಬ್ಬರ ಹಾಕಬೇಕು, ಫಿಲ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ತ್ರೀ ಫೋರ್ ಡೇಸು ಅದು ಸಗಣಿ ಗೊಬ್ಬರ ಎಲ್ಲ ಹಾಕಿದ್ರು ಕೂಡ ಏನು ತೊಂದರೆ ಇಲ್ಲ. ಹಸಿ ಸಗಣಿ ಒಂದು ಹಾಕ್ಬಾರ್ದು ಅಷ್ಟೇ.
ಓಕೆ.
ಇದನ್ನೆಲ್ಲ ಹಾಕಾದ್ಮೇಲೆ ನೀರನ್ನ ಡೈಲಿ ದಿನ ಬಿಟ್ಟು ದಿನ ನೀರು ಹಾಕೋ ಥರ ಸ್ಟಾರ್ಟ್ ಮಾಡಬೇಕು.
ಹ್ಮ್ ಹ್ಮ್
ತ್ರೀ ಫೋರ್ ಡೇಸು ಇದನ್ನೆಲ್ಲ ಯೂಸ್ ಮಾಡೋಂಗಿಲ್ಲ. ಏನು ಇದರಲ್ಲಿ ಎರೆಜಲ ಸ್ಟಾರ್ಟ್ ಆಗಿರಲ್ಲ, ಒಂದು ಫೋರ್ ಡೇಸ್ ಫೈವ್ ಡೇಸ್ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ, ಈ ಥರ ಬರೋ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಎರೆಜಲ ಈ ತರ ಬರಕ್ ಸ್ಟಾರ್ಟ್ ಆಗುತ್ತೆ. ಓಕೆ.
ಅದನ್ನ ರಿಟರ್ನ್ ಹಾಕಿ ಆಮೇಲೆ ಫೋರ್ ಫೈವ್ ಡೇಸ್ ಆದ್ಮೇಲೆ ಅದನ್ನ ಯೂಸ್ ಮಾಡ್ಕೊಳ್ಳೋ ಸ್ಟಾರ್ಟ್ ಮಾಡಬೇಕು.
ಹ್ಮ್ ಹ್ಮ್
ಆದರೆ ತುಂಬ ನೀರು ಜಾಸ್ತಿ ಹಾಕಿದ್ರು ಎರೆಹುಳ ಕೆಲಸ ಮಾಡಲ್ಲ. ತುಂಬ ನೀರು ಜಾಸ್ತಿ ಆಗಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು.
ಓಕೆ ಓಕೆ ಸರಿ, ನಿಮ್ಮ ಹತ್ರ ಎರೆಹುಳು ತಗೊಂಡ್ರೆ ಅವ್ರಿಗೆ ಏನಾದ್ರು ನೀವು ಸಪೋರ್ಟ್ ಮಾಡ್ತಾರೆ? ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ಎಲ್ಲ ಹೇಳ್ತಾರೆ, ಎಲ್ಲ ಹೇಳ್ಕೊಡ್ತಾರೆ, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ.
ಹೇಳ್ಕೊಡ್ತೀವಿ ಸರ್, ಹೇಳ್ಕೊಡ್ತೀವಿ, ಎಲ್ಲ ಹೇಳ್ಕೊಡ್ತೀವಿ. ಮತ್ತು ಇನ್ನೊಂದು ರೈತರು ಬಂದವರೆಲ್ಲ ತುಂಬ ಖುಷಿ ಪಡ್ತಾರೆ.
ಹಾ
ನಮ್ಮ ಹತ್ರ ಬಂದು ಎಲ್ಲ ಥರದ್ದನ್ನು ಎರೆಜಲ ನನಗೆ ಇಷ್ಟು ಬೇಕು, ಐನೂರು ಲೀಟ್ರ್ ಎಂಟುನೂರು ಲೀಟ್ರ್ ಕಡೂರಿಗೆ ತೊಗೊಂಡೋಗಿದ್ದಾರೆ.
ಹ್ಮ್ ಅಷ್ಟರ ತಗೊಂಡೋಗಿದ್ದಾರೆ.
ಎಂಟುನೂರು ಲೀಟ್ರ್ ಬಂದು ಕಡೂರ್ನವರು, ಅವ್ರ ಹೆಸರು ಬಂದು ಜಿಲ್ಲಾ ಪಂಚಾಯತ್ ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಅವರು, ಎಂಟುನೂರು ಲೀಟ್ರ್ ತೊಗೊಂಡೋಗಿದ್ದಾರೆ.
ಹಾ ಹಾ
ಹಿರಿಯೂರ್ನವರೊಬ್ಬರು ಜನ್ನಪ್ಪ ಅಂತೇಳಿ ರಿಟೈರ್ಡ್ ಕಮಿಷನರು, ಅವರು ಆರ್ನೂರು ಲೀಟ್ರ್ ತೊಗೊಂಡೋಗಿದ್ದಾರೆ. ಒಂದೊಂದೇ ದಿವಸ ನಮಗೆ ಒಂದು ಲಕ್ಷ ಗಟ್ಟಲೆ ವ್ಯಾಪಾರ ಮಾಡಿದ್ದಾರೆ.
ಹಾ
ಎಂಟತ್ತು ಜನ ಬಂದು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ ನನಗೆ. ಗೊಬ್ಬರನೂ ಚೆನ್ನಾಗಿ ಹೋಗ್ತಾ ಇದೆ ಮತ್ತು ಹುಳುನು ನಮ್ಮ ಹತ್ರ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಹಾ ಹಾ ಎರೆಹುಳುನು ಯಾವ್ದೂನು ಇಲ್ತಾ ಇಲ್ಲ ಸರ್.
ಎರೆಹುಳುನು ಯಾವುದೂ ನಿಲ್ಲಲ್ಲ, ಮೂ
ಈಗ ಇದ್ರಲಿಂದ ಪರಿಸರಕ್ಕೆ ಒಳ್ಳೇದಲ್ವಾ? ಅವ್ರ ಬೆಳೆಗೂ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದಲ್ವಾ?
ಎಲ್ಲದಕ್ಕೂ ಒಳ್ಳೇದು. ಪರಿಸರಕ್ಕೆ ಇನ್ನೊಂದೇನಂದ್ರೆ ಭೂಮಿ ಬರಡಾಗೋ ಬದಲು ಎಲ್ಲ ಬರೀ ರಾಸಾಯನಿಕ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಭೂಮಿನಲ್ಲಿ ತಾಕತ್ತು ಹೋಗಿದೆ.
ಹೌದು.
ಎರೆಹುಳುವಿಂದ ನಿಮಗೆ ಯಾವುದೇ ರೀತಿ ಹಾನಿ ಇಲ್ಲ. ಮತ್ತೆ ಎರೆಹುಳುನ ಮತ್ತೆ ಅವರೇ ರೈತರು ಕೂಡ ಮಾಡ್ಕೋಬೋದು ಇದನ್ನ.
ಹ್ಮ್ ಹ್ಮ್ ಹ್ಮ್
ಅವ್ರವ್ರ ತೋಟದಲ್ಲೇ ಅವ್ರ ವೇಸ್ಟೇಜಲ್ಲೇ ಅವರೇ ಮಾಡ್ಕೋಬೋದು. ಹಂಗಾಗಿ ಇದರಿಂದ ಉಪ ಉಪಯೋಗ ಇದೆಯೇ ಹೊರತು ಅನಾನುಕೂಲ ಯಾವುದಿಲ್ಲ ಇದರಿಂದ. ಇದು ಎರೆಜಲ ವರ್ಮಿ ವಾಶ್ ಅಂತ ಏನು ಕರಿತೀವಿ, ಇದನ್ನ ರೈತರಿಗೆ ಇದೊಂಥರ ಅಮೃತ ಇದ್ದಂಗೆ ಇದು. ಇದು ಬೆಳೆಗಳಿಗೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ.
ಬೆಳೆಗಳಿಗೆ.
ಈ ಜೇನುಹುಳಗಳ ಇದೆಯಲ್ಲ, ಪರಾಗರ್ಷಣೆ ಮಾಡ್ಲಿಕ್ಕೆಲ್ಲ ಭಾರಿ ತುಂಬಾ ಅನುಕೂಲ ಆಗುತ್ತೆ.
ಓಕೆ.
ಇದೇ ತರ ಕ್ಯಾನ್ಗಳಲ್ಲಿ ಹಾಕಿ ಕಳಿಸಿ ಎಲ್ಲಾ ಡಿಸ್ಟಿಕಲ್ಲಿ ಯಾರು ಪ್ರತಿಯೊಬ್ಬರು ಕೇಳ್ತಾರೆ ಅವ್ರಿಗೆಲ್ಲ ಪ್ಯಾಕ್ ಮಾಡಿ ಕಳಿಸ್ಕೊಡ್ತಾ ಇದೀನಿ ನಾನು.
ಹಾ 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 ಓಕೆ, ಹೌದಿಲ್ಲ. ಓಕೆ ಸರ್, ಈಗ ಬೇರೆ ಬೇರೆ ಜಿಲ್ಲೆಯವರು ಯಾವ ತರ ಏನು ಇಷ್ಟೇ ಕ್ವಾಂಟಿಟಿಯಲ್ಲಿ ಅಂತ ಏನಾದ್ರು ಕೊಡ್ತಾರಾ ಅಥವಾ ಏನು ಯಾವ ತರ ಸರ್ ಗೊಬ್ಬರ ಹುಳು?
ಇಲ್ಲ, ನಮಗೆ ಇದರಲ್ಲಿ ಗೊಬ್ಬರದಲ್ಲಿ ನಾವು ಏನ್ ಮಾಡ್ತೀವಿ, ಕೆಲವು ಕಡೆ ಎಲ್ಲ ಜಾಸ್ತಿ ಗೊಬ್ಬರ ಕೊಟ್ಟು ಹುಳುಗಳು ಕೊಡ್ತಾರೆ ಅಂತ ಹೇಳಿ ಕಂಪ್ಲೇಂಟ್ ಹೇಳ್ತಾರೆ.
ಹಾ
ನಾವು ಸುಮಾರು ರೈತರಿಗೆಲ್ಲ ಎಲ್ಲ ವಿವರಣೆ ಕೊಟ್ಟು ನೋಡಿ, ಈ ತರ ಗೊಬ್ಬರ ಏನು ಕೊಡ್ತೀವಿ ಅಂದ್ರೆ ಹುಳುಗಳು ಸಾಯಬಾರ್ದು ಅಂತ ಕೊಡ್ತೀವಿ ಅಷ್ಟೇ. ಎತ್ಕೊಂಡು ಹೋಗ್ಬೇಕಾದ್ರೆ ತುಂಬಾ ಗೊಬ್ಬರ ನಾವು ಮಿಕ್ಸ್ ಮಾಡಲ್ಲ.
ಓ ಹೋ ಹೌದು. ಆಮೇಲೆ ಅವರೇ ನಮ್ಮ ಉಲ್ಟಾ ಹೇಳಿರ್ಬಾರ್ದಲ್ವಾ?
ಹೌದೌದು, ಹಂಗಾಗಿ ನಾವು ಗೊಬ್ಬರಗಳನ್ನ ಜಾಸ್ತಿ ಕೊಟ್ಟರೆ ಅವ್ರಿಗೆ ಏನಾಗ್ತದೆ, ಫಿಫ್ಟಿ ಪರ್ಸೆಂಟ್ ಗೊಬ್ಬರ ಕೊಟ್ಟು ಫಿಫ್ಟಿ ಪರ್ಸೆಂಟ್ ಬರೀ ಹುಳ ಕೊಟ್ಟರೆ ಅವ್ರಿಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಹಂಗಾಗಿ ನಾವು ಒಂದು ಹೆಚ್ಚು ಕಮ್ಮಿ ಒಂದು ಮೂವತ್ತು ಪರ್ಸೆಂಟ್ ನಮ್ಮ ಹತ್ರ ಗೊಬ್ಬರ ಇರುತ್ತೆ ಅಷ್ಟೇ.
ಹಾ
ಸೆವೆಂಟಿ ಪರ್ಸೆಂಟ್ ಹುಳಗಳಿರುತ್ತೆ ನಾವು ಕೊಡೋದ್ರಲ್ಲಿ.
ಎಪ್ಪತ್ತು ಪರ್ಸೆಂಟ್ ಹುಳಗಳು ಇರುತ್ತೆ.
ಎಪ್ಪತ್ತು ಪರ್ಸೆಂಟ್ ಹುಳ ಇರುತ್ತೆ ನಾವು ಕೊಡೋದ್ರಲ್ಲಿ.
ಓ ಹೋ ಹೋ ಓಕೆ.
ಗೊಬ್ಬರ ಕಡಿಮೆ ಇರುತ್ತೆ.
ಹಾ
ಪಾಪ ಅವರು ತಗೊಂಡೋದ್ರಿಗೆ ಅನುಕೂಲ ಆಗ್ಬೇಕಲ್ಲ, ಹಂಗಾಗಿ ಹುಳಗಳು ಕೊಡ್ತಾ ಇದೀವಿ.
ಹೌದು. ಓಕೆ.
ವರ್ಮಿ ವಾಸು ಅಷ್ಟೇ ತುಂಬ ಚೆನ್ನಾಗಿ ನಾವು ನೀರು ಗೀರು ಜಾಸ್ತಿ ಬೇರೆಯವ್ರ ಥರ ನಾವು ನೀರು ಹಾಕೋದು ಅದೆಲ್ಲ ಮಾಡೋಕ್ಕೋಗಲ್ಲ.
ಹಾ ಹಾ ಹೌದು, ಕೊಡೋದೇ ರೈತರಿಗೆ, ನೀವು ರೈತರಾಗಿ.
ನಾವು ರೈತರಾಗಿ ಅದನ್ನೆಲ್ಲ ಮಾಡೋಕ್ಕೋಗಲ್ಲ. ಒಂದು ಕ್ಲೀನಾಗಿ ಅವ್ರಿಗೆ ಒಳ್ಳೆ ತರದಲ್ಲಿ ಒಳ್ಳೆ ಏನು ಅರ್ಧ ಲೀಟ್ರ್ ಏನು ಬರುತ್ತೆ ಅರ್ಧ ಲೀಟ್ರ್ ನಾವು ಕಲೆಕ್ಟ್ ಮಾಡಿ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಕೊಡ್ತೇವೆ.
ತುಂಬ ಡಿಮ್ಯಾಂಡ್ ಇದೆ, ಅಷ್ಟು ಪವರ್ಫುಲ್ ಇದೆ ಎರೆಜಲದಿಂದ.
ಅಷ್ಟು ಪವರ್ಫುಲ್ ಇರುತ್ತಲ್ಲ ಸರ್ ಅದು ಜಲ. ಹಾ ಹಾ ಬೆಳೆಗಳಿಗೆ,
ಬೆಳೆಗಳಿಗೆಲ್ಲ ತುಂಬ ಅನುಕೂಲವಾಗುತ್ತೆ. ನೋಡಿ ನೋಡಿ ತೆಂಗಿನ ಸಸಿಗಳಿಗೆಲ್ಲ ನಾವು ಸ್ಪ್ರೇ ಮಾಡ್ತಾ ಇದೀವಿ.
ತೆಂಗಿನ ಸಸಿಗಳಿಗೂ.
ತೆಂಗಿನ ಸಸಿಗಳಿಗೆ ನೋಡಿ ಅಲ್ಲಿದೆ ನೋಡಿ ಸಸಿಗಳು, ಅವಕ್ಕೆಲ್ಲ ಎರೆಜಲ ಸ್ಪ್ರೇ ಮಾಡ್ತಾ ಇದೀವಿ ನಾವು.
ಓಕೆ. ಹಾ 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 ಮತ್ತೆ ಈ ತರ ಬೆಳೆಗಳಿಗೆ ಅಂತಿಲ್ಲ, ಎಲ್ಲದಕ್ಕೂ ಸ್ಪ್ರೇ ಮಾಡ್ಬೋದಲ್ವಾ?
ಪ್ರತಿಯೊಂದು ಹೂವಿಗೆ ಹಾಕ್ಬೋದು, ಮತ್ತೆ ಮಾವಿನ ತೋಟಕ್ಕೆ ಹಾಕ್ಬೋದು, ಹಣ್ಣಿನ ಗಿಡಗಳು ಯಾವುದೇ ಹಣ್ಣಿನ ಗಿಡಗಳಾಗಲಿ, ಮತ್ತೆ ಅಡಕೆ, ಕಾಫಿ ತೋಟಗಳಿಗೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು.
ಹಾ ಹ್ಮ್ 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 ಹ್ಮ್
ತರಕಾರಿ ಬೆಳೆಗಳಿಗೆಲ್ಲ ಯೂಸ್ ಮಾಡ್ಬೋದು, ಬಳಸ್ಬೋದು.
ಎರೆಜಲನ ಎರೆಜಲನ ಬಳಸ್ಕೋಬಹುದು. ಹ್ಮ್ ಏನೆಲ್ಲ ರೈತರು ಫೋನ್ ಮಾಡ್ತಾರೆ, ನೀವು ಕಳ್ಸ್ಕೊಡೋ ಪ್ರೊಸೀಜರ್ ಹೆಂಗ್ ಸರ್?
ಹ್ಞೂ
ಈಗ ಏನಾದ್ರು ಬುಕಿಂಗ್ ಮಾಡ್ಕೋಬೇಕಾ, ಯಾವ ತರ ಏನಾದ್ರು?
ಸರ್, ನಾನು ನವತ ಟ್ರಾವೆಲ್ಸ್ ಇದೆ, ಕೆಲವೆಲ್ಲ ನವತ ಟ್ರಾವೆಲ್ಸಲ್ಲಿ ಹಾಕಿ ಕಳಿಸ್ತಾ ಇದ್ದೀನಿ.
ಹಾ ಹ್ಮ್
ಮತ್ತು ಅವರೇ ಕೆಲವರೆಲ್ಲ ಬಂದು ತೊಗೊಂಡೋಗಿ, ಜಾಸ್ತಿ ಕ್ವಾಂಟಿಟಿ ಬೇಕಂದವ್ರು ಅವ್ರು ತೊಗೊಂಡೋಗ್ತಾರೆ.
ಹ್ಮ್
ಇನ್ನೂರು ಲೀಟ್ರ್ ಮುನ್ನೂರು ಲೀಟ್ರ್ ಮೇಲ್ಪಟ್ಟವರೆಲ್ಲ ಜಾಸ್ತಿ ಅವರೇ ಬರ್ತಾ ಇದ್ದಾರೆ.
ಹ್ಮ್
ನೂರು ಲೀಟ್ರ್ ಐವತ್ತು ಲೀಟ್ರ್ವರೆಗೂ ನಮಗೆ ನಾವೇ ಕಳಿಸ್ಕೊಡ್ತಾ ಇದೀವಿ.
ಹ್ಮ್
ಬಂದು ಹೇಳಿರ್ತಾರೆ ನಮಗೆ, ಅಡ್ರೆಸ್ ಎಲ್ಲ ಹೇಳಿರ್ತಾರೆ, ಮತ್ತು ಫೋನ್ ನಂಬರ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ನಾನು ಟ್ರಾವೆಲ್ಸಲ್ಲಿ ಹಾಕಿ ಕಳಿಸ್ಕೊಡ್ತಾ ಇದ್ದೀನಿ.
ಕಳಿಸ್ಕೊಡ್ತಾರೆ. ಸರಿ ಸರ್, ಈಗ ಯಾರೇ ರೈತರು ಫೋನ್ ಮಾಡಿದ್ರು ಅವ್ರಿಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ ಸರ್, ಎ ಟು ಜೆಡ್ ಎಲ್ಲ.
ಓಕೆ ಓಕೆ ಸರ್, ನಮಗೆ ನಮ್ಮ ಕಡೆಯಿಂದ ಅವ್ರಿಗೆ ರೈತರುಗಳಿಗೆ ಸಪೋರ್ಟ್ ಸಿಕ್ಕೇ ಸಿಗುತ್ತೆ.
Okay sir, thank you.
Okay okay.